ಹೆದ್ದಾರಿಗಳನ್ನೇ ಕಣ ಮಾಡಿಕೊಂಡ ರೈತರು, ಅನಾಹುತವಾದ್ರೆ ಹೊಣೆ ಯಾರು? ಹಿಂದೆ ರೈತರು ತಾವು ಬೆಳೆದ ಬೆಳೆಯನ್ನ ಹಸುಗಳ ಸಗಣಿಯಿಂದ ಸಾರಿಸಿದ ಕಣದಲ್ಲಿ ಅಚ್ಚುಕಟ್ಟಾಗಿ ಒಕ್ಕಣಿಕೆ ಮಾಡುತ್ತಿದ್ರು. ರೈತರಿಗೂ ಹಾಗೂ ಒಕ್ಕಣಿಕೆಯ ಕಣಕ್ಕೂ ಒಂದು ರೀತಿಯಲ್ಲಿ ತಾಯಿ ಮಗನ ಸಂಬಂಧವಿದ್ದಂತೆ. ಕಣದಲ್ಲಿ ಒಕ್ಕಣಿಕೆ ಮಾಡುತ್ತಿದ್ದ ರೈತನಲ್ಲಿ ಅದೇನೋ ಒಂದು ರೀತಿಯ ಸಂಭ್ರಮ. ಹೇಗಿದ್ದ ರೈತ ಇಂದು ಒಕ್ಕಣಿಕೆ ಮಾಡುತ್ತಿರುವ ರೀತಿಯಿಂದ ಅದೆಷ್ಟೋ ಅನಾಹುತಗಳಿಗೆ ಕಾರಣನಾಗುತ್ತಿದ್ದಾನೆ. ಎಸ್, Piriyapattana ತಾಲೂಕಿನ ಹಾರನಹಳ್ಳಿ, ಚಪ್ಪರದಹಳ್ಳಿ, ಅಂಬಲಾರೆ, ಅಡಗೂರು, ದೊಡ್ಡ ಕಮರವಳ್ಳಿ, ಕಿತ್ತೂರು, ಎನ್ .ಶೆಟ್ಟಹಳ್ಳಿ ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ವಾಹನಗಳು ಸಂಚರಿಸುವ ರಸ್ತೆಗಳಲ್ಲಿ ಕೆಲವು ರೈತರು ತಾವು ಬೆಳೆದ ರಾಗಿ, ಅಲಸಂದೆ, ಹುರುಳಿ, ಭತ್ತ ಇತರೆ ಬೆಳೆಗಳನ್ನ ರಸ್ತೆಯಲ್ಲಿ ಹಾಕಿ ಒಕ್ಕಣಿಕೆ ಮಾಡುವುದು ಹೆಚ್ಚಾಗಿ ಕಂಡುಬರುತ್ತಿದ್ದು, ಕೆಲವು ರೈತರು ಮಾಡುವ ಈ ರೀತಿಯ ಒಕ್ಕಣಿಕೆಯಿಂದ ಅನೇಕ ತರಹದ ಸಮಸ್ಯೆಗಳು ಸಾರ್ವಜನಿಕವಾಗಿ ತಲೆದೂರಿವೆ. ರಸ್ತೆಯ ಮೇಲೆ ಹುಲ್ಲನ್ನ ಹರಡಿ ಅದರ ಮೇಲೆ ವಾಹನಗಳನ್ನ ಹರಿಯುವಂತೆ ಮಾಡುವುದರಿಂದ ಹುಲ್ಲಿನ ಮೇಲೆ ವಾಹನಗಳು ಹಾದು ಹೋಗುವ ಜಾರಿಕೆಯಾಗುವ ಸಂಭವ ಹೆಚ್ಚಿದ್ರೆ, ಎರಡು ಚಕ್ರದ ವಾಹನವು ಇದರ ಮೇಲೆ ಹೋದರೆ ಚಕ್ರಕ್ಕೆ ಈ ಹುಲ್ಲು ಸಿಕ್ಕಿ ಅಪಾಯದ ಸಂಭವವೂ ಹೆಚ್ಚಿದ್ದು, ಜನರ ಪ್ರಾಣಕ್ಕೂ ಸಂಚಕಾರ ತರುವ ಸಂಭವವಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅನಾಹುತವಾಗುವ ಮುನ್ನ ಎಚ್ಚೆತ್ತು ಇಂತಹ ಅಚಾತುರ್ಯಗಳಿಗೆ ತುರ್ತಾಗಿ ಕಡಿವಾಣ ಹಾಕಬೇಕಾಗಿದೆ.
ನಮಸ್ಕಾರ, ನಾನು ಕಿತ್ತೂರು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ Piriyapattana ಬಲಿಜ ಸಮಾಜದ ಅಧ್ಯಕ್ಷರು. ನಮ್ಮ ರೈತ ಬಾಂಧವರಿಗೆ ದಯವಿಟ್ಟು ಹೇಳ್ತೀನಿ, ಈ ರೋಡ್ನಲ್ಲಿ ಒಕ್ಕಣೆ ಮಾಡುವುದು ಭಾಳ ಅಪರಾಧ. ಯಾಕೆ ಅಂತಂದರೆ ಇಲ್ಲಿ ವೆಹಿಕಲ್ಗಳು ಭಾಳ ಇಂಜಿನೆಲ್ಲ ಹೀಟ್ ಇರ್ತದೆ. ಇದು ಹೈಟ್ ಇರೋದ್ರಿಂದ ಎಲ್ಲ ಸಿಗಾಕಂತದೆ. ಹೀಟಿದ್ದು ಕಾರ್ಗಳು, ಬೈಕ್ಗಳು ಬೀಳ್ತಾರೆ, ಅಪ್ಸೆಟ್ ಆಗ್ತಾರೆ, ಏನೋ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ನೀವು ಕಣಗಳಲ್ಲಿ ಆದಷ್ಟು ಕಣಕ್ಕೆ ಹೋಗಿ ಭತ್ತ, ರಾಗಿ, ಜೋಳ ಏನಿದೆ ಅದನ್ನೆಲ್ಲ ಅಲ್ಲಿ ಬಡ್ಕೊಂಡು ತಗೊಂಡೋಗ್ಬೇಕಾಗ್ತದೆ. ಆದರೆ ಇದು ಸೂಕ್ತವಾದವಲ್ಲ. ಹಾಗಾಗಿ ನೀವು ಹೇಳ್ತಾ ಇದ್ದೀವಿ, ದಯವಿಟ್ಟು ಯಾರೂ ಕೂಡ ರೋಡ್ನಲ್ಲಿ, ಸಾರ್ವಜನಿಕ ಜಾಗದಲ್ಲಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗುತ್ತೆ. ಅಪಘಾತಕ್ಕೆ ಈಡಾಗ್ದಂಗೆ ನೀವು ರೈತರು ನಮ್ಮ ನಾಡಿನ ಬೆನ್ನೆಲುಬು. ಹಾಗಾಗಿ ಬೇರೆಯವ್ರ ಬೆನ್ನೆಲುಬುಗೆ ಕಾರಣಕರ್ತರಾಗಬೇಡಿ. ಹಾಗಾಗಿ ನೀವು ಕಣದಲ್ಲಿ ನೀವು ಆದಷ್ಟು ಭತ್ತ, ರಾಗಿ, ಜೋಳ ಮತ್ತು ತಡ್ನಿ ಎಲ್ಲನೂ ಅಲ್ಲೇ ಬಡ್ಕೊಂಡು ಹಾಕಬೇಕಾಗ್ತದೆ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಹಾಕಬೇಡಿ. ಹಾಗಾಗಿ ನಾವು ಮನವಿ, ನಮ್ಮ PWD engineer ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಯಾರ್ಯಾರು ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಗೌರವಾನ್ವಿತ ನನ್ನ Piriyapattana ತಾಲೂಕಿನ ನಾಗರಿಕ ಬಂಧುಗಳೇ ಹಾಗೂ ರೈತ ಬಾಂಧವರೇ, ಇದೊಂದು ವಿಶೇಷ ಪ್ರಕಟಣೆ. ಏನಂದರೆ, ನಮ್ಮ ರೈತ ಬಾಂಧವರು ಇತ್ತೀಚೆಗೆ ಬೆಳೆದಂಥ ಬೆಳೆಗಳನ್ನ, ಪದಾರ್ಥಗಳನ್ನು ರೋಡಲ್ಲಿ ಕಣ ಮಾಡಿಕೊಂಡು ಸಾರ್ವಜನಿಕ ಓಡಾಟಕ್ಕೆ, ವಾಹನ ಸಂಚಾರಕ್ಕೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥದ್ದು ನಮ್ಮ ಇಲಾಖೆ ಗಮನಕ್ಕೆ ಬಂದಿರುತ್ತೆ. ಇದರಿಂದ ಸಾಕಷ್ಟು ಅನಾಹುತಗಳು, ಆಕ್ಸಿಡೆಂಟ್ಗಳು ಆಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ದಂಗೆ ಕಣಗಳು ಎಲ್ಲಿದೆ ಅಲ್ಲಿನೇ ತಾವು ತಮ್ಮ ಬೆಳೆಗಳನ್ನ ಶುದ್ಧೀಕರಣ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗೂ ರಸ್ತೆಗಳನ್ನ ಬಗೆದು ಪೈಪ್ಗಳನ್ನ ಹಾಕ್ಕೊಳ್ತಾ ಇರ್ತಕ್ಕಂಥ ವಿಚಾರನೂ ಕೂಡ ನಮ್ಮ ಇಲಾಖೆ ಗಮನಕ್ಕೆ ಬಂದಿದೆ. ಇದರಿಂದ ಸಾರ್ವಜನಿಕ ಓಡಾಟಕ್ಕೆ, ವಾಹನ ಸಂಚಾರಕ್ಕೆ ಭಾಳ ಧಕ್ಕೆ ಉಂಟಾಗ್ತಾ ಇದೆ. ಇಂಥ ಪ್ರಮಾದಗಳಿಗೆ ಅವಕಾಶ ಮಾಡಿಕೊಡ್ದಂಗೆ ದಯವಿಟ್ಟು ನಿಮ್ಗೆ ಏನಾದ್ರು ಪೈಪು ಹಾಕೊಳ್ಳೇಬೇಕು ಅನ್ನೋ ಒಂದು ಇದ್ದಿದ್ದಾಗ ನೀವು ಇಲಾಖೆ ಮುಖ್ಯಸ್ಥರನ್ನ ಭೇಟಿ ಮಾಡಿ ಅನುಮತಿ ಪಡ್ಕೊಂಡು ನೀವು ರೋಡನ್ನು ಬಗೆದು ನೀವು ಇದನ್ನು ಅನುಮತಿ ಪಡೆದು ನೀವು ಪೈಪ್ಗಳನ್ನ ಅಳವಡಿಸ್ಕೋಬೋದು. ಅನಧಿಕೃತವಾಗಿ ರಸ್ತೆನ ಬಗ್ಗಿತಕ್ಕಂಥದ್ದು ಕಾನೂನು ಬಾಹಿರ. ಹಾಗಾಗಿ ಈ ರೀತಿ ಯಾವುದೇ ರೈತ ಬಾಂಧವರು, ನಾಗರಿಕರು ಮಾಡಿದ್ದೇ ಆದರೆ ನಮ್ಮ ಇಲಾಖೆ ವತಿಯಿಂದ ಕಾನೂನಾತ್ಮಕವಾಗಿ ನಾವು ಕ್ರಮ ಜರುಗಿಸಬೇಕಾಗತ್ತೆ. ಹಾಗೂ ನನ್ನ ವಿಶೇಷ ಒಂದು ಪ್ರಕಟಣೆ ಈ ಸಂದರ್ಭದಲ್ಲಿ ಏನು ಇಷ್ಟಪಡ್ತೀನಿ ಅಂದರೆ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರ ಸಾವು ನೋವಿಗೆ ನೀವು ಕಾರಣ ಆಗಬಾರ್ದು ಅನ್ನೋದು ನನ್ನ ಒಂದು ಮೂಲ ಉದ್ದೇಶ ಆಗಿದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಧನ್ಯವಾದಗಳು.
ನಾನು Piriyapattana ತಾಲೂಕು ಕಿತ್ತೂರು ಗ್ರಾಮ ಪಂಚಾಯತಿ ಸದಸ್ಯರು ಜಗದೀಶು ಮಾತಾಡ್ತಿರೋದು. ಈಗ ಒಕ್ಕಣೆ ಇರುವುದರಿಂದ ನಮ್ಮ ರೈತ ಬಾಂಧವರಿಗೆ ಆಗದಷ್ಟು ನೀವು ಡಾಂಬರ್ ರೋಡಲ್ಲಿ, PW ರೋಡಲ್ಲಿ ನೀವು ಒಕ್ಕಣೆ ಹಾಕುವುದನ್ನು ನಿಲ್ಲಿಸಿ ನೀವು ಸಪ್ರೇಟು ಕಣಗಳನ್ನ ಮಾಡಿಕೊಂಡು ಕಣದಲ್ಲಿ ಉಪಯೋಗಿಸ್ಕೋಬೇಕು. ಹಾಗಾಗಿ ಬೇರೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಕೊಡದ ಹಾಗೆ ನೀವು ವೆಹಿಕಲ್ಗಳು ಇವತ್ತಿನ ಕಾಲದಲ್ಲಿ ಜಾಸ್ತಿ, ಕಾಲಘಟ್ಟದಲ್ಲಿ ಜಾಸ್ತಿ ಇರುವುದರಿಂದ ವೆಹಿಕಲ್ಗಳಿಗೆ ಬೇರೆ ಬೈಕಾಗಲಿ ಕಾರುಗಳಾಗಲಿ ಎಲ್ಲ ಹೀಟ್ ಬಂದು ಸುಡ್ತಿದ್ದಾವೆ ಹಾಗೂ ಅಪ್ಸೆಟ್ ಆಗ್ತವೆ. ಹಾಗೆ ಬೇರೆ ರೈತರುಗಳಿಗೆ ನೀವು ರೈತರುಗಳು ಭಾಳ ಒಳ್ಳೆ ಮನಸ್ಥಿತಿಯಿಂದ ನೀವು ಬೇರೆ ಕಣ ಮಾಡಿಕೊಂಡು ಕಣದಲ್ಲಿ ಉಪಯೋಗಿಸ್ಕೊಳ್ಳಿ. ಆದಷ್ಟು ಬೇಗ ನೀವು ಕಣಗಳನ್ನ ಮಾಡ್ಕೊಂಡು ಉಪಯೋಗಿಸ್ಕೊಳ್ಳಿ ಹೊರತು ನೀವು ಕಣ ರೋಡಲ್ಲಂತೂ ಹಾಕಬೇಡಿ. ಹಾಗಾಗಿ ವಿಶೇಷವಾಗಿ ವಿನಂತಿ ಮಾಡ್ಕೊತಿದ್ದೀನಿ. ನಾವು ಅಧಿಕಾರಿಗಳ ವರ್ಗದವ್ರಿಗೆ ಮತ್ತು PWD ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಗಮನಕ್ಕೆ ತರ್ತೀನಿ. ದಯವಿಟ್ಟು ನೀವು ಇದನ್ನು ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ನಮಸ್ಕಾರ.